ಯಾರದೋ ಜಮೀನು ಯಾರಿಗೋ ಮಾರ್ಕೊಡ್ದು ಎ ಸಿ ಕೊಡ್ಬೋದು ಕಲ್ತಿರಲ್ರಿ. ಜನನ ನೋಯಿಸೋದು, ಜನ ತಿಳಿಸೋದು ಇದು ಮಹಾ ಪಾಪ ರೀ. ಇಡೀ ನಮ್ಮ ಕೆಲವೊಂದು ಆರೆಯಲ್ಲಿ ಒಂದು ಅವಾಂತರ ಇಡೀ ನನ್ನ Mulbagal ತಾಲೂಕೆ ಕೆಟ್ಟ ಹೆಸರು ಬರ್ತಾ ಇದೆ. ಅಲಿಸ್ತೀರಲ್ಲ ರೀ. ಯಾರದೋ ಜಮೀನು ಯಾರಿಗೋ ಮಾರ್ಕೊಡ್ದು ಎ ಸಿ ಕೊಡ್ಬೋದು ಕಲ್ತಿರಲ್ರಿ. ಎ ಸಿ ನಮ್ಮ ತಹಸೀಲ್ದಾರ್ ಕಲ್ತಿಲ್ರಿ ರೀ. ನಾನು ಮಾತಾಡ್ತೀನಿ ತಪ್ಪು ತಿಳ್ಕೊಬೇಡ್ರಿ. ಜನನ ನೋಯಿಸೋದು, ಜನ ತಿಳಿಸೋದು ಇದು ಮಹಾ ಪಾಪ ರೀ. ಸತ್ಯ ಹೇಳ್ತೀನಿ, ಮಹಾ ಪಾಪ ರೀ. ನಾನು ಆದ್ಯ ತಗೊಂಡು ಮಾತಾಡ್ತೀನಿ ರೀ. ನಾವು ಹೊಡ್ತಿರೋ ಕೈ ಕೈ ಹೊಡ್ತೀವ ನಮ್ಗೆ ತಕ್ಕ ಕೆಲಸ ಮಾಡ್ರಿ, ತಕ್ಕ ಕೆಲಸ ಮಾಡ್ರಿ. ಇಡೀ ನಮ್ಮ ಕೆಲವೊಂದು ಆರೆಯಲ್ಲಿ ಒಂದು ಅವಾಂತರ ಇಡೀ ನನ್ನ Mulbagal ತಾಲೂಕೆ ಕೆಟ್ಟ ಹೆಸರು ಬರ್ತಾ ಇದೆ. ಇವತ್ತಿನ ಜಮೀನು ನಾಳೆ ಇಲ್ಲ ರೀ, ಇವತ್ತಿನ ಜಮೀನು ನಾಳೆ ಇಲ್ಲ ರೀ. ಹೇಳ್ಕೊಡ್ತೀನಿ, ಜಮೀನ್ ಇಲ್ಲ ರೀ, ಪಾಪ ರೀ. ಆ ಬಡವರು ಅಂದು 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 ಯಾವ ಮಟ್ಟಕ್ಕೆ ಶಾಪ ಹಾಕೋಗ್ತಾವ್ರಿ, ಶಾಪ ಆಗ್ತಾವ್ರಿ. ಹೆಸರು ಸಮೇತವಾಗಿ ಹೇಳ್ತೀನಿ, ನಿಮ್ಮ ಸರ್ವೆ ನಂಬರ್ ಸಮೇತವಾಗಿ ಹೇಳ್ತೀನಿ ನಿಮ್ದು ರೀ. ನಾನು ಕೋಟಿ ಸಂಪಾದನೆ ಮಾಡಿದ್ದೀನಿ ರೀ, ನಾನು ತಿಂತೀನ. ಆ ಕರ್ಮ ಇದೆಯಲ್ಲ, ಕರ್ಮ ಸುತ್ಕೊಂಡು ನನ್ನ ಮಗನ್ ನಿಮ್ಮ ಹತ್ರ ಬರ್ತದದು. ಆ ಶಾಸಕನಾಗ್ಲಿ, ಸಂಸದ ಮಿನಿಸ್ಟರ್ ಆಗ್ಲಿ, ನೀವಾಗ್ಲಿ, ನಾನಾಗ್ಲಿ, ಯಾರೇ ಆಗ್ಲಿ, ಕರ್ಮ ಇದೆ ನೋಡು, ಆ ಸುತ್ಕೊಂಡು ನಮಗೇ ಬರ್ಬೇಕು. ಅದನ್ನ ಹಾಕಕ್ಕಿಂತ ಮುಂಚೆ ಯೋಚನೆ ಮಾಡ್ಕೊಳ್ಳಿ, ಯಾವ ಬೇಡ ಹಾಕ್ಬೇಕು, ಯಾಕೆ ಬೇಡ, ನಾವೇ ತಿನ್ಬೇಕು ತಾನೆ. ನನ್ ಕೈಲಿ ಆಗ್ತಾ ಇಲ್ಲ ರೀ. ಇಷ್ಟು ಇಷ್ಟು ಹದಿನೈದು ಆಲ್ಮೋಸ್ಟ್ ಎರಡು ವರ್ಷ ಆಗ್ತಾ ಬರ್ತಾರೆ. ಒಂದ್ ಇಲಾಖೆ ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ. ಮಾಡ್ತಾ ಇದೀವಿ, ಬಿಡಲ್ಲ ಅದನ್ನ. ಮಾಡ್ತಾ ಇದ್ದೀವಿ, ಬಿಡೋದೇ ಇಲ್ಲ ಅದನ್ನ. ಆಯ್ತಲ್ವಾ? ಒಬ್ಬೊಬ್ಬರು ಜಾತಕ ಲೋಕಾಯುಕ್ತರ ಹಾಕಿದೀನಿ, ಒಬ್ಬೊಬ್ಬರು ಜಾತಕ ಲೋಕಾಯುಕ್ತರ ಹಾಕಿದೀನಿ. ಅಷ್ಟು ಸಲೀಸ್ ಅನ್ಕೊಳಕ್ ಹೋಗ್ಬಿಡಿ. ಒಬ್ಬೊಬ್ಬರು ಜಾತಕನು ಲೋಕಾಯುಕ್ತ ಮುಚ್ಚಿಟ್ಟಿದ್ದೀನಿ. ಬರ್ತಾರೆ, ಬಂದವ್ರು ಕೆಲವ್ರಿಗೆ ಆಗಿದೆ, ಇನ್ನೂ ಬರ್ತಾರೆ. ಏನೇ ನಮ್ಮ Mulbagal ತಾಲೂಕು ಜನ ಅಷ್ಟು ಪಾಪ ಮಾಡಿದ್ರು. ಯಾವೊಂದೋ ಜಮೀನು ಯಾವೊಂದೋ ಮಾರಾಕೋದು, ಇವತ್ತಿನ ಜಮೀನು ನಾಳೆ ಸಿಗಲ್ಲ ನೋಡ್ರಿ. ಆ ಒಂದು ಇದರಿಂದ ಆ ಟೋಲಿಂದ ಈ ಕಡೆ ಕಾಂಪೌಂಡ್ ಹಾಕ್ತವ್ರೆ. ಯಾರಾದ್ರೂ ಮುಳಬಾಗಲವರು, ಮುಳಬಾಗಲವರು ಎಲ್ಲ ಬೆಂಗಳೂರವರು. ಒಂದು ಡೀಲಿಂಗ್ ಕಂಪನಿ ಇದೆ ಇಲ್ಲಿ, ಒಂದು ಡೀಲಿಂಗ್ ಕಂಪನಿ. ಆ ಸಿಂಡಿಕೇಟ್ ಡೀಲಿಂಗ್ ಕಂಪನಿ ಅದೇನು ಬರಬಾರ್ದು ಹೋಗಿ ಬರ್ತಾ ಗೊತ್ತಿಲ್ಲ. ಆ ಡೀಲಿಂಗ್ ಕಂಪನಿಗೆ ಬಂದೇ ಬರುತ್ತೆ ಖಂಡಿತವಾಗ್ಲೂ ಅನುಭವಿಸ್ಲೇಬೇಕು. ಯಾಕಂದ್ರೆ ತಿಂದ ನೀರು ಕುಡ್ಲೇಬೇಕಲ್ಲ, ಅನುಭವಿಸ್ಲೇಬೇಕು. ಸೊ ದಯವಿಟ್ಟು ಇವತ್ತು ನನ್ನ ರೈತರಿಗೆ ಕೊಡ್ತಾ ಇದ್ದಾರೆ ಕಷ್ಟ ನೀವು ರೆವಿನ್ಯೂ ಇಲಾಖೆಯವರು. ಇವತ್ತು ನನ್ನ ನನ್ನ ಅಧಿಕಾರಿ ಟಾಸ್ಕ್ ಇದು, ನಮ್ಮ ತಹಸೀಲ್ದಾರ್ ಇದು. ಇದೊಂದು ಕಂಪ್ಲೀಟ್ ಮಾಡ್ಕೊಂಡು ಹೊಟ್ಟೋಗ್ಬಿಡೋ ಸಾಕು ನಾವು ಇಲ್ಲಿಂದ. ದಯವಿಟ್ಟು ಹೇಳ್ತೀನಿ ಕೇಳಿ, ಇದು ನಾನು ತುಂಬಾ ನೋವಿಂದ ಈ ಮಾತು ಹೇಳ್ತಾ ಇದ್ದೀನಿ ಸರ್. ಏನಕ್ಕೆ ಆ ಒಂದು ಅವಾಂತರಗಳು, ಏನಕ್ಕೆ ಆ ಒಂದು ಇದು ಗೊತ್ತಿಲ್ಲ. ನಾನಂತೂ ಎರಡು ಅಥವಾ ಮೂರು ವರ್ಷ ತಿನ್ನೋದು, ಟೈಮ್ ಸರಿಯಾಗಿಲ್ಲ, ಆಯ್ತಲ್ವಾ? ಅದೇನಕ್ಕೆ ಹೆಂಗ್ ತಿಂತೀರ ಗೊತ್ತಿಲ್ಲ.